ಹೋರಾಟ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ ತಗೊಂಡ್ಲಿ ಬಿಡಿ ಅಂತ ಕಾನೂನು ಮುಖಾಂತರ ತಗೊಂಡ್ಲಿ ಯಾರು ಬಡ ಅಂತಿದ್ದು ಈಗ ಮುಳುಭಾಗ್ಲಲ್ಲಿ ಎಷ್ಟು ಲಕ್ಷ ಜನಕ್ಕೆ ಅಲ್ಲಿ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ ನಾವು ರೇಷನ್ ಕೊಡ್ತಾ ಇದೀವಿ ಕರೆಂಟ್ ಕೊಡ್ತಾ ಇದ್ವಿ ಫ್ರೀ ಕರೆಂಟು ಬಸ್ ಬಸ್ ಹೆಣ್ಮಕ್ಳು ಓಡಾಡ್ತಾವ್ರೆ ಅದು ಎರಡು ಎರಡು ಸಾವಿರ ರೂಪಾಯಿ ಅದು ಸರ್ಕಾರಿ ಯೋಜನೆ ಅವ್ರ ಕ್ಷೇತ್ರಕ್ಕೆ ಸೇರ್ತಾ ಇಲ್ವಾ ಅದು ಎಮ್ ಎಲ್ ಎ ಮಂಜುನಾಥ್ ಅವರಲ್ವಾ ಸೋರಿ ಮತ್ತೆ ಸುಮ್ಮನೆ ಯೋಜನೆಗಳು ಕೊಡ್ತಾ ಇಲ್ಲ ದುಡ್ಡು ಕೊಡ್ತಾ ಇಲ್ಲ ಅಂದರೆ ಅವ್ರಿಗೆ ಯಾರು ಖರ್ಚು ಮಾಡ್ತಾರೋ ಅದು ಅವ್ರಿಗೆ ಕಾಣಿಸ್ತೀವಿ ನಾವು ಜೆ ಡಿ ಎಸ್ ಎಮ್ ಎಲ್ ಎ ಅಂತ ಅವ್ರು ಚೆನ್ನಾಗಿ ಕೊಡ್ತಿರೇ ಇದೀವ ಎಲ್ಲ ಪ್ರತಿ ವಾರಕ್ಕೆ ಎರಡು ದಿನ ನಾನೇ ಪೇಪರಲ್ಲಿ ಓದ್ತಾ ಇರ್ತೀನಪ್ಪ ಆ ರಸ್ತೆ ಆಗಿದ್ರು ಈ ರಸ್ತೆ ಆಗಿದ್ರು ಅಂತ ಹೇಳ್ಬಿಟ್ಟು ಅಲ್ಲಿ ಅದು ಪೂಜೆ ಮಾಡ್ತಾ ಇರ್ತಾರೆ ಸಲ್ಕಟ್ಟೆಗಳು ಇಟ್ಕೊಂಡು ಇಲ್ಲಿಂದ ಬಂದು ದುಡ್ಡು ಸರ್ವ ಮನಿ ಕಾಂಗ್ರೆಸ್ ಮನೆ ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ ಸರ್ಕಾರ ದುಡ್ಡು ಎಲ್ಲರಿಗೂ ಸಮಬ ನಮ್ಮಪ್ಪ ಅಂದರೆ ನಮ್ಮ ಬಾಳು ಅದೇ ನಮ್ಮ ಕಾಂಗ್ರೆಸ್ ಇದೆ ಅದನ್ನು